ಖಾರದ ಪುಡಿ ಪಲ್ಲವಿಗೆ ಇದೇ ವಿಚಾರ ಪ್ಲಸ್ ಆಗುತ್ತಾ? ಯಾವ ವಿಚಾರ? ಪತಿ om prakash ಡೆಡ್ಲಿ ಮರ್ಡರ್ ಮಾಡಿರುವಂತಹ ಪಲ್ಲವಿ ಯಾವ ವಿಚಾರಕ್ಕೆ ಪ್ಲಸ್ ಆಗುತ್ತೆ ನೋಡ್ತಾ ಹೋಗೋಣ. ಯಾವ ಒಂದು ಅಂಶ ಪಲ್ಲವಿನ ಸೇಫ್ ಮಾಡಬಹುದು? ಇದೊಂದೇ ವಿಚಾರ ಇಟ್ಕೊಂಡೇ ಕಾನೂನಿನಲ್ಲಿ ಬಚಾವಾಗ್ತಾಳ? Guarantee News ನಲ್ಲಿ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್. ಪಲ್ಲವಿಗೆ ಇರುವ ಖಿನ್ನತೆ ಕಾಯಿಲೆಯೇ ಆಕೆಗೆ ಪ್ಲಸ್ ಆಗಲಿದ್ಯಾ? ಸ್ಕಿಜೋಫ್ರೇನಿಯಾ ಸಮಸ್ಯೆಯಿಂದ ಬಳಲ್ತಾ ಇರುವಂತಹ ಪಲ್ಲವಿ ಐಪಿಸಿ ಸೆಕ್ಷನ್ 48ರ ಅಡಿ ಬಚಾವಾಗ್ಬಿಡ್ತಾಳ? ಸೆಕ್ಷನ್ 48 ಹೇಳೋದೇನು ಹಾಗಾದ್ರೆ? ಕಾನೂನು ತಜ್ಞರು ಏನ್ ಹೇಳ್ತಾರೆ? 12 ವರ್ಷದಿಂದ ಚಿಕಿತ್ಸೆಯನ್ನ ಪಡಿತಾ ಇರುವಂತಹ ಪಲ್ಲವಿ ಆರೋಪಿ, ಇದು ಕೋರ್ಟ್ನಲ್ಲಿ ಪ್ಲಸ್ ಆಗುತ್ತಾ ಪತ್ನಿ ಪಲ್ಲವಿಗೆ ಅನ್ನುವಂತಹ ವಿಚಾರಗಳು ಕೂಡ ಇದೀಗ ಮುನ್ನೆಲೆಗೆ ಬರ್ತಾ ಇರುವಂತದ್ದು. ಆಕೆಗೆ ಇರುವಂತಹ ಆರೋಗ್ಯ ಸಮಸ್ಯೆ ಏನಿದೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪ್ರಕರಣದಿಂದ ಬಚಾವ್ ಆಗಬಹುದಾ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. 12 ವರ್ಷದಿಂದ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ ಅನ್ನೋದು ಕೂಡ ಈ ಒಂದು FIR ಪ್ರತಿಯಲ್ಲೂ ಕೂಡ ಉಲ್ಲೇಖ ಕೂಡ ಮಾಡಲಾಗಿರುವಂತದ್ದು. ಇನ್ನು ಅವರು ಕೂಡ ಅಂದ್ರೆ om prakash ಅವರು ಕೂಡ ತಮ್ಮ ಹತ್ತಿರದವರ ಸರ್ಕಲ್ ಏನ್ ಹೇಳ್ತೀವಿ, ಕ್ಲೋಸ್ ಸರ್ಕಲ್ ಅಂತ ನಾವೇನ್ ಕರಿತೀವಿ, ಅವ್ರ ಹತ್ರನೂ ಕೂಡ ಹೇಳ್ಕೊಂಡಿದ್ದಾರೆ 60-70 ಲಕ್ಷ ಖರ್ಚು ಮಾಡಿದೀನಿ ಅವಳ ಚಿಕಿತ್ಸೆಗೆ ಅಂತ ಹೇಳಿ. ಸೊ ಹಾಗಾಗಿ ಈ ಒಂದು ಕೊಲೆ ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ, ನ್ಯಾಯ ಸಿಗಬೇಕು ಅನ್ನುವಂತಹ ಒಂದು ವಿಚಾರ. ಆದ್ರೆ ಇನ್ನೊಂದು ವಿಚಾರ, ಈಗ ಸ್ಕಿಜೋಫ್ರೇನಿಯಾ ಸಮಸ್ಯೆಯಿಂದ ಪಲ್ಲವಿ ಏನ್ ಬಳಲ್ತಾ ಇದ್ದಾರೆ, ಅದೇ ಆ ಒಂದು ಕಾರಣನೇ ಆಕೆಗೆ ಪ್ಲಸ್ ಆಗುತ್ತಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ. ಹೇಗ್ ಸೇಫ್ ಆಗಬಹುದು? ಮೆಡಿಕಲ್ ಬೋರ್ಡ್ ನಿಂದ ಪಲ್ಲವಿಯನ್ನ ಚೆಕಪ್ ಕೂಡ ಮಾಡಿಸ್ಲಾಗತ್ತೆ. ಪಲ್ಲವಿಗೆ ಕಾಯಿಲೆ ಇದೆಯಾ ಇಲ್ವಾ ಅನ್ನೋದರ ಬಗ್ಗೆ ಚೆಕಪ್ ಕೂಡ ಮಾಡ್ಕೊಂಡು ಕನ್ಫರ್ಮ್ ಮಾಡ್ಕೊಳ್ತಾರೆ. ಕಾಯಿಲೆ ಇದ್ರೆ ಯಾವ ಹಂತದಲ್ಲಿ ಕಾಯಿಲೆ ಇದೆ ಅನ್ನೋದರ ಬಗ್ಗೆ ಸರ್ಟಿಫೈ ಮಾಡ್ಲಾಗತ್ತೆ. ಪಲ್ಲವಿಗೆ ಕಾಯಿಲೆ ಇದೆ ಅಂದ್ರೆ ಆಕೆಗೆ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಕೊಡ್ಬೇಕಾಗತ್ತೆ, ಅವಶ್ಯಕತೆ ಇದೆ. ಕಾಯಿಲೆ ಇದ್ರೆ ಈಕೆ ಪಬ್ಲಿಕ್ ಲೈಫ್ ಲೀಡ್ ಮಾಡೋದು ಕಷ್ಟ ಆಗತ್ತೆ, ಆಕೆಗೆ ಚಿಕಿತ್ಸೆ ಕೊಡಬೇಕು ಅಂತಲೂ ಕೋರ್ಟ್ ವಾದ ಕೂಡ ಮಾಡಬಹುದು, ಸೂಚಿಸಬಹುದು. ಈ ಮೂಲಕ ಪಲ್ಲವಿ ಬಚಾವ್ ಆಗ್ಬಿಡಬಹುದು.
ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಕಾಯಿಲೆಯಿಂದ ಖಿನ್ನತೆಗೆ ಒಳಗಾಗಿ ಕೊಲೆ ಮಾಡಿದ್ದೆ ಅಂತ ಅಂದ್ರೆ ಏನಾಗಬಹುದು ಅನ್ನುವಂತಹ ವಿಚಾರಗಳು. ಮೆಡಿಕಲ್ ಬೋರ್ಡ್ನಿಂದ ಪಲ್ಲವಿಯನ್ನ ಚೆಕಪ್ ಮಾಡಿಸಲಾಗುತ್ತೆ. ಚೆಕಪ್ ಆದ ನಂತರ ರಿಪೋರ್ಟ್ ಬರುತ್ತೆ. ರಿಪೋರ್ಟ್ ಬಂದ ನಂತರ ಆಕೆ ಯಾವ ರೀತಿಯಾದಂತಹ ಕಾಯಿಲೆಯಿಂದ ಏನ್ ಬಳಲ್ತಾ ಇದ್ದಾರಲ್ಲ ಅದಕ್ಕೆ ಸ್ಟೆಪ್ಗಳಿರುತ್ತೆ, ಸ್ಟೇಜ್ಗಳಿರುತ್ತೆ. ಯಾವ ಸ್ಟೇಜಲ್ಲಿ ಆಕೆ ಖಿನ್ನತೆಯಿಂದ ಬಳಲ್ತಾ ಇದ್ದಾರೆ. ಈ ಒಂದು ಸ್ಕಿಜೋಫ್ರೇನಿಯಾ ಅಂತ ನಾವೇನ್ ಕರಿತೀವಿ, ಆ ಕಾಯಿಲೆ ಯಾವ ರೀತಿಯಾಗಿ ಇರುತ್ತೆ ಅಂತಂದ್ರೆ ಊಹೆ ಮಾಡ್ಕೊಳ್ಳುವಂಥದ್ದು, ಊಹಿಸ್ಕೊಳ್ಳುವಂತಹ ಕಾಯಿಲೆಗಳು. ಈಗ ನನ್ನ ಗಂಡ ಯಾರ ಜೊತೆಲೋ ಮಾತಾಡ್ತಾ ಇದ್ದಾನೆ, ಯಾರ ಜೊತೆಲೋ ಸಂಪರ್ಕದಲ್ಲಿದ್ದಾನೆ, ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದಾನೆ, ಮತ್ತೆ ಆತ ನನ್ನನ್ನು ಕೊಲೆ ಮಾಡ್ಬಿಡ್ತಾನೆ ಅನ್ನುವಂತಹ ಊಹೆಯಲ್ಲೇ ಬದುಕುವಂತಹ ಕಾಯಿಲೆ ಇದು. ಸೊ ಇದು ಪ್ಲಸ್ ಆಗಬಹುದಾ ಅಂತ. ನಿವೃತ್ತ ಡಿಜಿ om prakash ಕೊಲೆ ಪ್ರಕರಣದ ಎಕ್ಸ್ಕ್ಲೂಸಿವ್ ಅಪ್ಡೇಟ್ಸ್. FSL ಅಧಿಕಾರಿಗಳ ಪರಿಶೀಲನೆ ವೇಳೆ ಸಿಕ್ತು ಸ್ಫೋಟಕ ಸಾಕ್ಷಿ. om prakash ಕೊಲೆ ಮಾಡಿದ್ದು ನಾನೇ ಅಂತ ಹೇಳಿ ಪಲ್ಲವಿ ಪತ್ನಿ ಹೇಳ್ತಾ ಇರುವಂತದ್ದು. ಇದರ ನಡುವೆ FSL ಅಧಿಕಾರಿಗಳಿಗೆ ಎರಡು ಫಿಂಗರ್ ಪ್ರಿಂಟ್ ಸಿಗ್ತಾ ಇದೆ. ಪರಿಶೀಲನೆ ವೇಳೆಯಲ್ಲಿ ಎರಡು ಫಿಂಗರ್ ಪ್ರಿಂಟ್ ಗುರುತು ಪತ್ತೆಯಾಗಿದೆ. ನಿವೃತ್ತ ಡಿಜಿ om prakash ಕೊಲೆ ಪ್ರಕರಣದ ಎಕ್ಸ್ಕ್ಲೂಸಿವ್ ಅಪ್ಡೇಟ್ಸ್. ಇಲ್ಲಿಯವರೆಗೂ ಕೂಡ FSL ವರದಿ ಬರಲಿ. FSL ವರದಿಯಲ್ಲಿ ಯಾರು ಕೊಲೆ ಮಾಡಿದ್ದು, ಇದರಲ್ಲಿ ಯಾರ ಕೈವಾಡ ಇದೆ ಅನ್ನೋದೆಲ್ಲವೂ ಕೂಡ ಗೊತ್ತಾಗತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ವೇಟ್ ಮಾಡಲಾಗಿತ್ತು. ಈಗ ಪಲ್ಲವಿ ಅವರು ಕೊಟ್ಟಂತಹ ಸ್ಟೇಟ್ಮೆಂಟ್ ನಲ್ಲಿ ನಾನೇ ನನ್ನ ಪತಿಯನ್ನ ಕೊಲೆ ಮಾಡಿದ್ದು, I have killed monster, ರಾಕ್ಷಸನನ್ನ ಕೊಲೆ ಮಾಡಿದೆ ಅಂತ ಹೇಳಿ ವಿಡಿಯೋ ಕಾಲ್ ಮೂಲಕ ಅವರು ಹೇಳಿದ್ರಂತೆ. ಸೊ ಹಾಗಾಗಿ ಮಗಳ ಕೈವಾಡ ಇದೆ, ಕೃತಿ ಅವರ ಮಗಳು ಅಂದ್ರೆ om prakash ಅವರ ಮಗಳು ಕೃತಿಯ ಕೈವಾಡ ಇದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಈಗಾಗಲೇ ಕೃತಿಯನ್ನು ಕೂಡ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೂಡ ಕೊಡ್ಲಾಗ್ತಾ ಇರುವಂತದ್ದು. ಇದರಲ್ಲಿ ಕೃತಿಯ ಕೈವಾಡ ಏನು ಇಲ್ಲ, ನಾನೇ ಕೊಲೆ ಮಾಡಿದ್ದು ಅಂತ ಹೇಳಿ ಪಲ್ಲವಿ ವಿಚಾರಣೆ ಆಗುವಂತಹ ಸಂದರ್ಭದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮಗಳನ್ನ ಬಚಾವ್ ಮಾಡುವಂತಹ ಕೆಲಸಕ್ಕೂ ಕೂಡ ಮುಂದಾಗಿದ್ದಾರೆ. ಬಟ್ ಆದ್ರೆ FSL ವರದಿಯಲ್ಲಿ ಇದೀಗ ಒಂದಷ್ಟು ಕ್ಲೂಗಳು ಕೂಡ ಸಿಕ್ಕಿದೆ. FSL ವರದಿಯಲ್ಲಿ ಎರಡೆರಡು ಫಿಂಗರ್ ಪ್ರಿಂಟ್ಗಳು ಸಿಗ್ತಾ ಇರುವಂತದ್ದು. ಹಾಗಾಗಿ ಇಲ್ಲಿ ಕೃತಿಯ ಕೈವಾಡ ಇದೆಯಾ ಅಥವಾ ಹೊರಗಿನವರು ಯಾರಾದ್ರೂ ಬಂದಿದ್ರಾ, ಇನ್ನಷ್ಟೇ ತನಿಖೆ ಆಗ್ಬೇಕಾಗಿರುವಂತದ್ದು. ತನಿಖೆಯ ನಂತರ ಇಲ್ಲಿ ಯಾರ್ಯಾರು ಈ ಒಂದು ಕೊಲೆಯನ್ನ ಮಾಡಿದ್ರು ಅನ್ನೋದು ಗೊತ್ತಾಗತ್ತೆ. ಖಿನ್ನತೆ ಕಾಯಿಲೆ ಆಕೆಗೆ ಪ್ಲಸ್ ಆಗಲಿದೆ ಒಂದು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಯಾವ ಸೆಕ್ಷನ್ ಅಡಿ ಅಂತ ನಾವು ನೋಡ್ತಾ ಹೋಗೋದಾದ್ರೆ 48ರ ಅಡಿ ಬಚಾವ್ ಆಗ್ಬಿಡ್ತಾಳ. ಅಂದ್ರೆ ಸೆಕ್ಷನ್ 48 ಹೇಳೋದಾದ್ರೂ ಏನು ಅಂತ ಅಂದ್ರೆ, ಕಾನೂನು ತಜ್ಞರು ಕೂಡ ಹೇಳೋದೇನು ಅಂತ ಹೋಗೋದಾದ್ರೆ 12 ವರ್ಷದಿಂದ ಆಕೆ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾಳೆ. ಅಂದ್ರೆ ಅದೊಂದು ಭಯಾನಕ ಕಾಯಿಲೆ. ಅಂದ್ರೆ ಊಹೆ ಮಾಡ್ಕೊಳ್ಳುವಂಥದ್ದು, ತಮ್ಮಿಷ್ಟಕ್ಕೆ ತಾನು ಇಲ್ಲೇನೋ ಆಗೋಯ್ತು ಅಂತ ಹೇಳಿ ಊಹೆ ಮಾಡ್ಕೊಳ್ಳುವಂತಹ ಕಾಯಿಲೆ ಅದು. ಸೊ ಹಾಗಾಗಿ ಏನಾಗತ್ತೆ ಮುಂದಿನ ದಿನಗಳಲ್ಲಿ ತನಿಖೆ ಯಾವ ರೀತಿಯಾಗಿ ನಡೆಯುತ್ತೆ ಅನ್ನೋದು ಪ್ರಶ್ನೆ ಆಗಿರುವಂತದ್ದು. FSL ವರದಿ ಕೂಡ ಬಂದಿದೆ. FSL ವರದಿಯಲ್ಲೂ ಕೂಡ ಪಲ್ಲವಿ ಅವರ ಫಿಂಗರ್ ಪ್ರಿಂಟ್ ಜೊತೆ ಜೊತೆಗೆ ಇನ್ನೊಬ್ಬರ ಫಿಂಗರ್ ಪ್ರಿಂಟ್ ಅಂದ್ರೆ ಇರೋದು ಗೊತ್ತಾಗ್ತಾ ಇರುವಂತದ್ದು. ಕೃತಿಯವರ ಕೈವಾಡ ಕೂಡ ಇದೆಯಾ ಗೊತ್ತಿಲ್ಲ, ತನಿಖೆ ಆಗ್ಬೇಕಾಗಿದೆ. ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಸಿಸಿಬಿ ಪ್ರಕರಣಕ್ಕೆ ಅಧಿಕೃತವಾಗಿ ಎಂಟ್ರಿಯನ್ನ ಕೊಡ್ತಾ ಇದೆ. ಪ್ರಕರಣದ ಸಂಪೂರ್ಣ ಮಾಹಿತಿಯನ್ನ ಕೂಡ ಸಿಸಿಬಿ ಅಧಿಕಾರಿಗಳು ಪಡೆದುಕೊಳ್ಳಲಿದ್ದಾರೆ. ಪ್ರಕರಣವನ್ನ ಸಿಸಿಬಿಗೆ WPWಗೆ ವರ್ಗಾವಣೆ ಆದೇಶ ಆಗಿದೆ. ಮಹಿಳಾ ಸಂರಕ್ಷಣಾ ದಳಕ್ಕೆ ವರ್ಗಾವಣೆ ಮಾಡಿ ಆದೇಶವನ್ನ ಮಾಡಲಾಗಿದೆ. ನಗರದ ಕಮಿಷನರ್ ಬಿ ದಯಾನಂದ್ ವರ್ಗಾವಣೆ ಮಾಡಿ ಆರ್ಡರ್ ಪಾಸ್ ಮಾಡಿದ್ದಾರೆ. ಎಸಿಪಿ ಧರ್ಮೇಂದ್ರ ಕುಮಾರ್ ನೇತೃತ್ವದಲ್ಲಿ ತನಿಖೆ ನಡೆಯುತ್ತೆ. ಪ್ರಕರಣದಲ್ಲಿ ಇಲ್ಲಿಯವರೆಗೂ ಆಗಿರುವಂತಹ ಮಾಹಿತಿಯನ್ನ ಸಿಸಿಬಿ ಕಲೆ ಹಾಕುತ್ತೆ. ಎಫ್ಐಆರ್ ಸೇರಿದಂತೆ ಹಲವು ದಾಖಲಾತಿಯನ್ನ ಕೂಡ ಸಿಸಿಬಿ ಅಧಿಕಾರಿಗಳು ಪಡೆಯಲಿದ್ದಾರೆ. ಆರೋಪಿಗಳ ದೂರುದಾರರ ಹೇಳಿಕೆ, ಸಾಕ್ಷಿಗಳು ಪಡೆದು ತನಿಖೆ ನಡೆಸಲಿಕ್ಕಿದ್ದಾರೆ. ನಂತರ ಆರೋಪಿತೆ ಪಲ್ಲವಿಯನ್ನ ಕಸ್ಟಡಿಗೆ ಪಡೆದು ಮತ್ತಷ್ಟು ತನಿಖೆ ಮಾಡಲಿಕ್ಕಿದ್ದಾರೆ. ಸಿಸಿಬಿ ಅಧಿಕೃತವಾಗಿ ಇವತ್ತು ಈ ಒಂದು ಪ್ರಕರಣವನ್ನ ಪಡೆದುಕೊಳ್ಳುತ್ತೆ. ಈಗಾಗಲೇ ಬಿ ದಯಾನಂದ್ ರವರು ಕೂಡ ಹೇಳಿರುವಂತದ್ದು, ಅಧಿಕೃತವಾಗಿ ಎಂಟ್ರಿ ಆಗತ್ತೆ ಇವತ್ತಿನಿಂದ ತನಿಖೆ ಆರಂಭ ಆಗತ್ತೆ. ಪ್ರಕರಣ ಹೇಗಾಯ್ತು, ಯಾವ ರೀತಿಯಾಗಿ ಆಯ್ತು, ಅದೇ ರೀತಿಯಾಗಿ ಪಲ್ಲವಿ ಅವರನ್ನ ವಶಕ್ಕೆ ಪಡೆದುಕೊಳ್ಳೋದು ಎಲ್ಲವೂ ಕೂಡ ಇವತ್ತು ಡಿಸೈಡ್ ಆಗತ್ತೆ.